ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಪ್ಪ? ಆರಾಮದಿರಲ್ಲ? ನಾವಂತೂ ಸಖತ್ ಆರಾಮಾಗಿದ್ದೀವಿ. ನೀವು ಹೇಗಿದ್ದೀರಿ? ಕಮೆಂಟ್ ಮಾಡಿರಿ. ಹಾಗೆ ನಮ್ಮ U K H B tractor channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ಗೆಳೆಯರಿಗೆ ಎಲ್ಲ ಕಡೆ ವಿಡಿಯೋ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಏನು ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಗೆಳೆಯರಿವ ಎರಡು ನಾಲ್ಕಲ್ಲಿವ ಜಾಳಗಿ ಟೇಲರ್ ಮಾರಾಟಕ್ಕಿವೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಅದಾವ, ಹೊಸವದಾವ. ಮತ್ತು ಲೊಕೇಶನ್ ಶಿರಗುಪ್ಪಿ, ಅಂದ್ರೆ ಕಾಗವಾಡ ತಾಲೂಕು ಬರ್ತೈತಿ ಗೆಳೆಯರೇ. ಟೇಲರ್ ಒಳ್ಳೆ ಗುಡ್ ಕಂಡೀಷನ್ ಅದಾವ. ಎರಡು ಸಾವಿರದ ಇಪ್ಪತ್ತರ ಮೂ ಇಪ್ಪತ್ತ್ಮೂರು ಮಾಡಲ್ದು ಟೇಲರ್ ಅದಾವ, ಜಾಳಗಿ ಟೇಲರ್ ಎರಡು ನಾಲ್ಕಲ್ಲಿವ. ಜಾಳಗಿ ಟೇಲರ್ ಯಾರು ತೊಗೊಳಾರ್ದಾರ ತೊಗೋಬೋದು, ತೊಗೊಳಕ್ಕೆ ಅವಕಾಶ ಐತಿ. ಯಾಕಪ್ಪ ಅಂದ್ರೆ ಗೆಳೆಯರ, ಸೀಸನ್ ಬಂದಾಗೈತಿ, ಈಗ ಕಡಿಮೆ ರೇಟ್ನ್ಯಾಗ ಸಿಗ್ತಾವು, ಈಗ ತೊಗೊಳ್ರಿ. ಮತ್ತು ಈ ಟೇಲರ್ ಬಗ್ಗೆ ನಿಮ್ಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿರಿ. ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಎಂಥವು second hand trailer, tractor, J C B ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ವೀಡಿಯೋ ಅಪ್ಲೋಡ್ ಮಾಡ್ತೀವಿ, ಮಿಸ್ ಮಾಡ್ಕೋಬೇಡ್ರಿ ಗೆಳೆಯರಿ. ಅಮೌಂಟ್ ಭಾಳ ಆಕೈತಿ, ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಈ ಜಾಳ್ಗಿ ಟೇಲರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ, ಪೇಪರ್ಸ್ ಅದ ಎಲ್ಲ ಓಕೆ ಅಂತ ಹೇಳ್ಯಾರ. ಲೊಕೇಶನ್ ಶಿರಗುಪ್ಪಿ, ಕಾಗವಾಡ ತಾಲೂಕು. ಟೇಲರ್ ಒಳ್ಳೆ ಗುಡ್ ಕಂಡೀಷನ್ದಾವು, ಪ್ರೈಸ್ದಾಗ ನೆಗೋಷಿಯಬಲ್ ಆಕೈತಿ. ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎಂಟು ಲಕ್ಷದ ನಲ್ವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಎಷ್ಟಪ್ಪ? ಎಂಟು ಲಕ್ಷದ ನಲ್ವತ್ತು ಸಾವಿರ ಪ್ರೈಸ್ ಹೇಳ್ಯಾರ ಜಾಳ್ಗಿ ಟೇಲರ್ಕ. ಪ್ರೈಸ್ನ್ಯಾಗ ನೆಗೋಷಿಯಬಲ್ ಆಕೈತಿ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ, ಮಿಸ್ ಮಾಡ್ಕೊಬೇಡ್ರಿ.